ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು 10 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಕ್ಯಾಪ್ಟನ್ ರಘು ತಮ್ಮ ಅಧಿಕಾರವನ್ನ ನೇರವಾಗಿ ಬಳಸಿಕೊಂಡು ರಕ್ಷಿತಾ ಶೆಟ್ಟಿಯನ್ನ ನಾಮಿನೇಟ್ ಮಾಡಿದ್ದು ಮನೆಯೊಳಗೆ ಹೊಸ ಚರ್ಚೆಗೆ ಕಾರಣ ಆಗಿದೆ. ಇನ್ನೊಂದ್ ಕಡೆ ಮನೆಯ ಮೂಲ ನಿಯಮ ಉಲ್ಲಂಘಿಸಿ ಉದ್ದಟತನ ಮೆರೆದಿದ್ದಕ್ಕಾಗಿ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಗೆ ನೇರ ನಾಮಿನೇಷನ್ ಜಾರಿ ಮಾಡಲಾಗಿದೆ. 8ನೇ ವಾರದ ನಾಮಿನೇಷನ್ ಸಂಪೂರ್ಣ ಡ್ರಾಮಾ ಸೃಷ್ಟಿಸಿತ್ತು ಹಾಗಂತ ಹೇಳ್ಬಹುದು. ಇನ್ನು ಮನೆಯ ಸದಸ್ಯರ ಆಯ್ಕೆಯಂತೆ ಅಭಿಷೇಕ್, ಮಾಳು ನಿಪನಾಳ್, ರಿಷಾ, ಧ್ರುವಂತ್, ರಾಶಿಕಾ, ಸೂರಜ್ ಮತ್ತೆ ಸ್ಪಂದನ ಈ 7 ಜನರ ಹೆಸರುಗಳು ಕೂಡ ನಾಮಿನೇಷನ್ ಪಟ್ಟಿಯಲ್ಲಿ ಸೇರಿವೆ. ಆದರೆ ಹೆಚ್ಚು ಗಮನ ಸೆಳೆದಿದ್ದು ರಘು ತೆಗೆದುಕೊಂಡಂತ ದೊಡ್ಡ ನಿರ್ಧಾರ. ರಕ್ಷಿತಾ ಮಾಡಿದ ಪುಟ್ಟ ತಪ್ಪು ಈಗ ಮನೆಯೊಳಗೆ ದೊಡ್ಡ ಪರಿಣಾಮವನ್ನ ತೋರಿಸಿದೆ ಅವ್ರಿಗೆ. ಹಿಂದಿನ ವಾರ ರಕ್ಷಿತಾ ನಾಮಿನೇಷನ್ ಪ್ರಕ್ರಿಯೆಯನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡು ರಘು ಹೆಸರನ್ನೇ ನಾಮಿನೇಟ್ ಮಾಡಿದ್ರು. ಆದ್ರಿಂದ ರಘು ಅವರಿಗೆ ತುಂಬಾ ಬೇಸರ ಆಗಿತ್ತು. ಅವಳನ್ನ ಚಿಕ್ಕ ತಂಗಿ ಅಂತೆ ನೋಡ್ತಾ ಇದ್ದೆ, ಆದ್ರೆ ಅವಳಿಂದ ನನಗೆ ಸ್ವಲ್ಪ ಬೇಸರ ಆಯ್ತು ಅಂತ ರಘು ಮನದಾಳದ ಮಾತನ್ನ ಹೊರಗೆ ಹಾಕಿದ್ರು. ಬಿಗ್ ಬಾಸ್ ಕ್ಯಾಪ್ಟನ್ ಒಬ್ಬರನ್ನ ನೇರವಾಗಿ ನಾಮಿನೇಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಂತೆ ರಘು ಅವರು ಯಾವುದೇ ಸಂಶಯ ಇಲ್ಲದೆ ರಕ್ಷಿತಾ ಹೆಸರನ್ನ ಹೇಳಿದ್ರು. ಮತ್ತೊಂದ್ ಕಡೆ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರು ಕಿಚ್ಚ ಸುದೀಪ್ ನೀಡಿದ ಎಚ್ಚರಿಕೆಯನ್ನ ಕಡೆಗಣಿಸಿ ಡ್ರೆಸ್ಸಿಂಗ್ ರೂಮ್ನಲ್ಲಿ ಪಿಸುಧ್ವನಿಯಲ್ಲಿ ಮಾತಾಡಿದ್ದು ಈಗ ಅವರಿಗೆ ಬೂಮ್ ರ್ಯಾಂಕ್ ಆಗಿದೆ. ಇನ್ನು ಮೂಲ ನಿಯಮ ಉಲ್ಲಂಘನೆ ಮಾಡಿದ ಕಾರಣ ಇಬ್ರು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಇದ್ರ ಮಧ್ಯೆ ನಾನ್ ಮನೆ ಬಿಟ್ಟು ಹೋಗ್ತೀನಿ, ಡೋರ್ ತೆಗೀರಿ ಅಂತ ಅಶ್ವಿನಿ ಗೌಡ ಒಂದ್ ಕಡೆ ಗೋಳಾಡ್ತಾ ಇದ್ದಾರೆ. ಒಟ್ನಲ್ಲಿ ಈ ವಾರದ ನಾಮಿನೇಷನ್ ಬಿಗ್ ಬಾಸ್ ಮನೆಯಲ್ಲಿ ಯಾರು ಉಳಿತಾರೆ, ಯಾರು ಔಟ್ ಆಗ್ತಾರೆ ಅನ್ನೋದನ್ನ ವಾರಾಂತ್ಯದವರೆಗೂ ನಾವು ಕಾದು ನೋಡ್ಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.